ನೀವು ಪ್ರೀತಿಸಿದಂಥವ್ರು ನಿಮ್ಮಿಂದ ದೂರ ಆಗಿ ನಿಮ್ಮ ಮನಸ್ಸನ್ನು ನೋಯಿಸಿದ್ರೆ, ಅಥವಾ ಮನೆಯಲ್ಲಿ ಗಂಡ ಹೆಂಡತಿಗಳು ಅನುಮಾನದ ಭೂತದಿಂದ ಒಟ್ಟು ಬೇಸತ್ತು ಏನಾದರೂ ಕಲಹದಿಂದ ದೂರ ದೂರ ಏನಾದರೂ ಆಗಿದ್ರೆ, ಅಥವಾ ನೀವು ಅತಿಯಾಗಿ ಇಷ್ಟಪಟ್ಟಂಥವ್ರು, ನೀವು ನಂಬಿರುವಂಥವ್ರು ನಿಮ್ಮಿಂದ ದೂರ ಹೋಗಿದ್ರೆ, ಅಂಥವರನ್ನ ನಾವು ಸುಲಭವಾದ ತಂತ್ರದಿಂದ ಅವರನ್ನ ಹತ್ರ ಮಾಡ್ಕೊಳ್ಬಹುದು ವೀಕ್ಷಕರೇ. ಈ ಒಂದು ವಿಧಾನ ಮಾಡೋದ್ರಿಂದ ನಮ್ಮನೆಯಲ್ಲಿ ನೆಮ್ಮದಿ, ನೀವು ಇಷ್ಟಪಟ್ಟಿರುವಂಥವರ ಜೊತೆಯಲ್ಲಿ ನೀವು ಒಂದು ಶಾಶ್ವತವಾದ ಜೀವನವನ್ನ ಮಾಡ್ಕೊಂಡು ಹೋಗ್ಬೋದು. ಹಾಗಾದ್ರೆ ಬನ್ನಿ, ಯಾವ ವಿಧಾನ ಮಾಡಿದ್ರೆ ಯಾವ ರೀತಿ ಆಗುತ್ತೆ ಅಂತ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಪತಿ ಪತ್ನಿಯ ವಶೀಕರಣ. ಹೆಂಡತಿ ಬರೀ ಅಮ್ಮನ ಮನೆಯವರ ಮಾತು ಕೇಳ್ತಾಳೆ, ಬರೀ ಜಗಳ ಆಡ್ತಾಳೆ, ಆಗಾಗ ನಾನು ಬಿಟ್ಟು ಹೋಗ್ತೀನಿ ಅಂತಾಳೆ. ಅಥವಾ ಹೆಂಡತಿ ತನ್ನ ಗಂಡನನ್ನ ತನ್ನ ವಶದಲ್ಲಿ ಹೇಗಿಟ್ಕೊಳ್ಳೋದು ಅನ್ನುವುದರ ಬಗ್ಗೆ ಈ ವಿಡಿಯೋದಲ್ಲಿ ಬನ್ನಿ ನೋಡೋಣ. ಇದು ನೂರಕ್ಕೆ ನೂರು ಭಾಗ ಫಲಿತಾಂಶವನ್ನ ಕೊಡುತ್ತೆ. ಹಲವಾರು ಮಂದಿ ಇದರಿಂದ ಪ್ರಯೋಜನವನ್ನು ಸಹ ಪಡ್ಕೊಂಡಿದ್ದಾರೆ. ಯಾರು ತಮ್ಮ ಪತಿ ಪತ್ನಿಯರನ್ನ ಗುಲಾಮರಾಗಿ ಮಾಡ್ಕೊಳ್ಬೇಕು ಅಂತ ಅನ್ಕೊಂಡಿದ್ದೀರೋ ಅವರಿಗೆ ಈ ವಿಡಿಯೋ. ಹಾಗಾದ್ರೆ ಬನ್ನಿ ನೋಡೋಣ. ಲವಂಗದಿಂದ ತುಂಬಾ ಪ್ರಯೋಜನಗಳು ಇದೆ. ಇದು ತುಂಬಾ ಪವರ್ಫುಲ್ ಆದ ವಶೀಕರಣ. ನೀವು ಇದನ್ನ ಶುಕ್ರವಾರ, ಶನಿವಾರ, ರವಿವಾರದ ದಿನ ಮಾಡ್ಬೋದು. ಹೇಗ್ ಮಾಡೋದು ನೋಡಿ. ಈ ಎರಡು ಲವಂಗ ತಗೊಳ್ಳಿ. ಈ ರೀತಿ ಈ ರೀತಿಯಾದ ಹೂವಿನ ಲವಂಗವನ್ನ ತಗೊಳ್ಳಿ. ಯಾರು ಗಂಡ ಆಗಿರ್ಬಹುದು, ಹೆಂಡತಿ ಆಗಿರ್ಬೋದು, ತಮ್ಮ ಗುಲಾಮರಾಗಬೇಕು ಅಂತ ಅನ್ಕೊಂಡಿರ್ತೀರೋ ಅವರು ಇದನ್ನ, ಈ ಎರಡು ಲವಂಗವನ್ನ ಅವರ ತಲೆಯ ದಿಂಬಿನ ಕೆಳಗೆ ಅವರಿಗೆ ತಿಳಿಯದ ಹಾಗೆ ಇಡಿ. ಮಾರನೇ ದಿನ ಬೆಳಿಗ್ಗೆ ಈ ಎರಡು ಲವಂಗವನ್ನ ತಲೆಯಿಂದ ನೂರ ಎಂಟು ಬಾರಿ ಸುತ್ತಿ ಕೆಳಗೆ ಇಳಿಸ್ಕೊಳ್ಳಿ. ಆಮೇಲೆ ಈ ಒಂದು ಶಕ್ತಿಶಾಲಿ ವಶೀಕರಣ ಮಂತ್ರವನ್ನ ಹೇಳಿ. ಯಾವುದಪ್ಪ ಆ ಮಂತ್ರ ಅಂದ್ರೆ, ಎ ಹ್ರೀಂ ಓಂ ಶೋಯಂ ಭಗವತಿ ತ್ವಂ ಸ್ವಾಹ ಅಂತ ನೂರ ಎಂಟು ಬಾರಿ ಹೇಳಿ. ಈ ರೀತಿ ಲವಂಗ ಈ ಮಂತ್ರವನ್ನ ಹೇಳುವಾಗ ನಿಮ್ಮ ಪತಿಯ ಭಾವಚಿತ್ರವನ್ನ ಮನಸ್ಸಿನಲ್ಲಿ ನೆನೆಸ್ಕೊಳ್ಳಿ. ನೂರ ಎಂಟು ಬಾರಿ ಹೇಳಾದ್ಮೇಲೆ ಇದನ್ನ ಹನ್ನೊಂದು ಬಾರಿ ನಿಮ್ಮ ತಲೆಯ ಸುತ್ತ ಸುತ್ತಿ ಅದನ್ನ ಅಡ್ಡೆ ರಸ್ತೆಯಲ್ಲಿ ಬಿಸಾಕ್ಬಿಟ್ಟು ಬನ್ನಿ. ಇದು ಆದ ಕೆಲವೇ ಗಂಟೆಗಳಲ್ಲಿ ನಿಮಗೆ ಇದರ ಫಲಿತಾಂಶ ತಿಳಿಯುತ್ತೆ. ಅವರು ನಿಮ್ಮ ಮಾತನ್ನ ಕೇಳ್ತಾರೆ, ನೀವು ಹೇಳಿದ ರೀತಿ ಅವರು ನಡ್ಕೊಳ್ತಾರೆ.